ರಾಮ್ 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 ರಾಮ, ಬಿಸಿಲು ಉರ್ದೋಗುತ್ತೆ. ಅಯ್ಯಪ್ಪ, ಮೈಯಾಗಂತೂ ನೀರಂಗೆನೆ ಜಳ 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 ಇಳಿತವೆ ಸೆಕೆ ನೀರು. ಹಾ, ಹೋಗತ್ಲೆ ಈ ಬಿಸಿಲು ಎಂದ ಹಾಳಾಗೋಗುತ್ತೋ ಏನೋ, ಯಾವಾಗ ಮಳೆ ಬರುತ್ತೋ ದೇವ್ರೇ. ಉಫ್, ಅಬ್ಬಬ್ಬಬ್ಬಬ್ಬ, ಯಪ್ಪ, ಇಪ್ಪತ್ನಾಲ್ಕು ಗಂಟೆನೂ ಸೆಕೆ ಸೆಕೆ ಅಂತಂದ್ರೆ ಹೆಂಗಿರೋದು ಮನುಷ್ಯರು? ಹಾ, ಅಯ್ಯಯ್ಯಪ್ಪ, ಅಲ್ಲ ಬೆಳಗಿನ ಜಾವನೂ ಸೆಕೆ ಆಗುತ್ತೆ, ರಾತ್ರಿನೂ ಸೆಕೆ ಆಗುತ್ತೆ, ಮಧ್ಯಾಹ್ನ ಅಂತೂ ಕೇಳೋದೇ ಬೇಡ. ಹಾ, ಉರ್ದೋಗುತ್ತೆ ಹಂಗೇನೆ.
ಅಜ್ಜಿ ಅಜ್ಜಿ ಏನ್ ಮಾಡ್ತಾ ಇದೀಯ ಅಜ್ಜಿ?
ಹಾ, ಗೆಣಸ್ ಕೆತ್ತಾ ಇದೀನಿ, ಬಾ ನೀನು ಕೆತ್ತ ಬಾ.
ಆ, ಅಜ್ಜಿ ಏನ್ ಮಾಡ್ತಾ ಇದೀಯ ಅಂತಂದ್ರೆ ಗೆಣಸ್ ಕೆತ್ತುತ್ತೀನಿ ಅಂತೀಯಲ್ಲ.
ಏ, ಸುಮ್ಮನೆ ಕುಕ್ಕೊಂಡಿರೋದು ಕಾಣಿಸ್ತಿಲ್ವೇ ನಿನ್ ಕಣ್ಣಿಗೆ? ಹಾ, ಈ ಬಿಸ್ಲಾಗೆ ಏನ್ ಮಾಡೋಣ, ಏನು ಮಾಡಕ್ಕಾಗಲ್ಲ. ಹಾ, ಅದಕ್ಕೇನೆ ಉಂಡೆ ಇವಾಗಿನ ಸೆಕೆ ನೀರು ಕಿತ್ಕೊಂಬದು, ಅದಕ್ಕೆ ಒಂದ್ ಸಣ್ಣ ಹೊತ್ತು ಬಂದ್ ಕುಕ್ಕಣ್ಣಪ್ಪ. ಹಾ, ಸುಮ್ಮನೆ ಕುಕ್ಕೊಂಡಿರೋದು ನೋಡ್ ನೋಡಿನು ಅಜ್ಜಿ ಏನ್ ಮಾಡ್ತಾ ಇದೀಯ ಅಂತಂದ್ರೆ ಇನ್ನೇನ್ ಹೇಳ್ತಾರೆ? ಹಾ, ನೀನ್ ಎಲ್ಗೋಗಿದ್ದೆ?
ನಾನು ಪಿಂಕಿ ಮಂತಕ್ ಹೋಗಿದ್ದೆ ಕಣಜ್ಜಿ, ಅಲ್ಲಿ ಚೌಕ ಬರ ಆಡಾರು ಎಲ್ಲಾರು ಹುಡುಗರು, ನಾನು ಇಷ್ಟೊತ್ತು ಆಡಿ ಬಂದೆ. ಹಾ,
ಸೋತೋ ಗೆದ್ದು ನನಗೆ ಗೊತ್ತು, ನೀನ್ ಬರೀ ಯಾವಾಗ್ಲೂ ಸೋಲದೇನೆ. ಹಾ, ಗೆಲುವು ಅನ್ನೋದು ನೀನ್ ಹಣೆ ಬರ್ದಾಗೆ ಇಲ್ಲ, ಯಾವಾಗ್ಲೂ ಸೋಲದೆ, ಸೋತಿರ್ತೀಯ, ಅದಕ್ಕೆ ಎದ್ದು ಬಂದಿದ್ಯಾ.
ಅಜ್ಜಿ ನೀನ್ ಅದ್ ಹೆಂಗ್ ಅಜ್ಜಿ ಹೇಳ್ತೀಯ ನಾನ್ ಸೋತಿದ್ದೀನಿ ಅಂತಾನೆ? ಯಾಕೆ ಗೆದ್ದಿರ್ಬೋದಲ್ವಾ?
ಅಲ್ಲ ಕಣಲ್ಲ ಹುಡ್ಗ, ನಮ್ ಎಮ್ಮೆ ವಿಷಯ ನಮಗ್ ಗೊತ್ತಿರಲ್ವಾ? ಹಾ, ಯಾವಾಗ ಸೋಲುತ್ತೆ, ಯಾವಾಗ ಗೆಲ್ಲುತ್ತೆ, ಗೆದ್ದಾಗ ಹೆಂಗಿರುತ್ತೆ, ಸೋತಾಗ ಹೆಂಗಿರುತ್ತೆ ಅಂತ ನನಗೆ ಚೆನ್ನಾಗ್ ಗೊತ್ತು. ಹಾ,
ನಮ್ಮಜ್ಜಿ ಅದ್ ಹೆಂಗ್ ಹೇಳುತ್ತಪ್ಪ ಇಷ್ಟ ಕರೆಕ್ಟ್ ಆಗಿ ನಾನ್ ಸೋತಿರ್ತೀನಿ ಅಂತ? ಇರು ಕೇಳ್ತೀನಿ, ಹೆಂಗ್ ಗೊತ್ತಜ್ಜಿ ನಿನಗೆ ಅಂತಾನ. ಅಜ್ಜಿ ನಾನ್ ಸೋತಿದ್ದೀನಿ ಅಂತಾನ ನೀನ್ ಹೆಂಗ್ ಅನ್ಕಂತೀಯ? ಹಾ, ಹೆಂಗ್ ಹೇಳ್ತೀಯ ಅದನ್ನ ಹೇಳು. ಹಾ,
ಹೆಂಗೆ ಅಂತಂದ್ರೆ ಏನಾದ್ರೂ ನೀನು ಗೆಲ್ತಿದ್ದೆ ಅಲ್ಲೇ ಆಡ್ತಿರ್ತೀಯ, ಎದ್ದು ಬರಲ್ಲ. ಹಾ, ಆದ್ರೆ ಒಂದ ಮೂರ್ ನಾಲ್ಕು ಆಟ ಒಂದೇ ಸಮಕ್ಕೆ ಸೋತ್ರೆ ಎದ್ದದೇ ಬತ್ತೀಯ. ಹಾ, ನಿನ್ ಮಕ ನೋಡಕ್ಕಾಗಲ್ಲ ಅವಾಗ. ಹಾ, ಅದ್ರಾಗೆ ಗೊತ್ತಾಗುತ್ತೆ ನೀನ್ ಸತ್ತಿದ್ಯೋ ಸೋತಿದ್ಯೋ ಗೆದ್ದಿದ್ಯೋ ಅಂತ. ಹಾ
ಹಾ ಹಾ ಹಾ ನಾನು ಗೆಲ್ತೀನಿ ಕಣಜ್ಜಿ, ನಾನು ಎಷ್ಟೊಂದ್ಸಲ ಗೆದ್ದಿದ್ದೀನಿ ಗೊತ್ತಾ? ನೀನ್ ನೋಡಿಲ್ಲ ಅಷ್ಟೇನೆ ನಾನ್ ಗೆದ್ದಿರೋದ.
ಹ್ಞೂ ಹೌದೌದು, ನೀನು ಗೆಲ್ತೀಯಲ್ಲ ದಿನ ಎದ್ದಾಗ ಬೈನಾಗನ. ಹಾ, ತಟ್ಟೆಗೆ.
ಈ ಅಜ್ಜಿ ಒಂದು ಹೇಳಿದ್ಕೊಂಡ್ ಹೇಳ್ತಿರ್ತಿ ಯಾತನ ಒಂದ. ಹಾ, ಸುಮ್ ಕುಕ್ಕಮ್ಮನ ಅಂಬಲ್ಲ ಹಂಗೇನೆ.
ಸುಮ್ಮನೆ ಕುಕ್ಕೊಂಡಿದ್ದೀನಿ ಕಣು, ನಾನೇನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಹಾ, ನಿನ್ ಕಣ್ಣಿಗೆ ಹೆಂಗ್ ಕಾಣಿಸ್ತಾ ಇದ್ದೀನಿ ನಾನು? ಸುಮ್ಮನೆ ಕುಕ್ಕೊಂಡಿದ್ದೀನಪ್ಪ. ಹಾ,
ನಮ್ಮ ಅಜ್ಜಿನ ಮಾತ್ನಾಗಂತೂ ಸೋಲ್ಸಕ್ಕಾಗಲ್ಲ. ಹಾ, ಹೇಳಿದ್ಕೊಂಡ್ ಹೇಳ್ತಲೇ ಇರುತ್ತೆ. ಅಜ್ಜಿ ಯಾತ ಅಳಸ್ನ ಹಣ್ಣಿನ ವಾಸನೆ ಬಂದಂಗ್ ಬರ್ತೈತೆ, ಅಳಸ್ನ ತಂದಿದ್ಯಲ್ಲ ಅಜ್ಜಿ, ವಾಸನೆ ಗಮ್ಮ ಅಂತ ಐತೆ ಅಳಸ್ನ ಹಣ್ಣಿಂದೇನೆ.
ಆಹಾ, ನನ್ ಮೂಗಿಗೆ ಬಿತ್ತು ಆಲೆ ವಾಸನೆ. ಹಾ,
ಏಳಜ್ಜಿ, ಹಲಸಿನ ಹಣ್ಣು ಐತೆ ಅಜ್ಜಿ ನಮ್ಮ ಮನೆಯಾಗೆ, ಅದಕ್ಕೆ ಗಮ್ಮ ಅಂತ ವಾಸನೆ ಬರ್ತೈತಿ. ಯಾರ್ ತಂದ್ರಜ್ಜಿ ಹಲಸಿನ ಹಣ್ಣ? ಕೊಯ್ಯನೇನಜ್ಜಿ?
ನಿಮ್ಮ ಅಪ್ಪ ತಂದೆವನಪ್ಪ, ನಿಮ್ಮ ಅತ್ತೆರೂರ್ಗೆ ಹೋಗಿದ್ದ ಯಾಕ ನೆನ್ನೆ ಸಾ, ಆವಾಗ ನಿಮ್ಮ ಅತ್ತೆ ಕೊಟ್ಟು ಕಳ್ಸಾಳೆ ಒಂದೇ ಒಂದ. ಹಾ ಈ ಸರಿನಾ ಬಿಟ್ಟಿಲ್ವಂತ ಸ್ಯಾನಿನ ಮಾವಿನ ಹಣ್ಣಂತೂ ಒಂದು ಬಿಟ್ಟಿಲ್ವಂತೆ, ಹಳಸಿನ ಹಣ್ಣು ಒಂದ್ ಎರಡು ಬಿಟ್ಟಿದ್ವಂತೆ. ಅವ್ರೊಂದು ಇಕ್ಕೊಂಡು ನಮ್ಗೊಂದು ಕಳ್ಸೇವಳೆ. ಹಾ ಹಣ್ಣಾಗಿರ್ಬೇಕೇನ ಒಳಗೈತೆ, ತಾಂಬರಾಗ ನೋಡೋಣ ಹಣ್ಣಾಗೈತೇನ.
ಹೌದೇನಜ್ಜಿ, ಅತ್ತೆರೂರಿಂದ ತಂತೇನ ಅಪ್ಪಯ್ಯ? ಹಾ, ವಾಸನೆ ಬರ್ತೈತೆ ಕಣಜ್ಜಿ, ಅದಕ್ಕೇನೆ ಅಜ್ಜಿ ವಾಸನೆ ಬರ್ತೈತೆ ಅಂತಂದ್ರೆ ಪಕ್ಕ ಹಣ್ಣಾಗಿರುತ್ತೆ ಆಲೇನೆ. ಹಾ, ತಂದು ಕೊಯ್ಯನ ಇರಜ್ಜಿ, ಹಣ್ಣಾಗಿ ಆಗಿರುತ್ತೆ. ನೀನೇನ್ ತಿರ್ಗ ಏನ್ ಚೆಕ್ ಮಾಡ್ಬೇಡ ಹಣ್ಣಾಗೈತೋ ಇಲ್ವೋ ಅಂತಾನೆ. ಹಾ.
ಅಯ್ಯೋ ಅಯ್ಯೋ ಅಯ್ಯೋ, ತಾಂಬರಾಗ ಮರಯ್ಯ, ಯಾತಾನ ಇದ್ರು ಸಾಕಂಗೇನಿ ಏಟತ್ತಿಗೆ ತಿಂದೇನೋ ಅನ್ಸುತ್ತಲ್ವೇ ನಿನಗೆ? ಹಾ ತರಗು, ಹಾ ಒಳಗೈತಿ.
ಅಯ್ಯಯ್ಯಪ್ಪ, ಇದೇನಜ್ಜಿ ಇದು ಇಷ್ಟ್ ಬಾರ ಐತಿ? ಯಪ್ಪ, ಎತ್ತಕ್ಕಾಗಲ್ಲ ಕಣಜ್ಜಿ, ಹಂಗೈತಿ, ಎಷ್ಟ್ ದಪ್ಪ ಐತಿ.
ನಿಧಾನಕ್ಕೆ ಹಿಡ್ಕೊಂಬರು, ಆಮೇಲೆ ನನ್ ಮ್ಯಾಕ್ ಎತ್ ಗಿತ್ತ ಹಾಕಿಯ. ಹಾ ಎತ್ತಾಕ ಆಮೇಲೆ ನನ್ ಬುಲ್ಡೆ ಒಡಾಕಿಯ. ನಿಧಾನಕ್ಕೆ ಹಿಡ್ಕೊಂಬ, ಕೆಳಕಿಕ್ಕೋ ಜಲ್ದು, ಆಮೇಲೆ ನನ್ ಮ್ಯಾಕ್ ಎತ್ ಗಿತ್ತ ಹಾಕಿ, ಆಮೇಲೆ ಎತ್ತಾಕ ಆಮೇಲೆ ನನ್ ಕಾಲು ಸೊಂಟ ಮುರಾಕಿಯ, ಇಕ್ಕು ಕೆಳಕ್ಕೆ.
ಅಜ್ಜಿ ಜಾಲ್ ಕೊಯ್ಯಜ್ಜಿ ಹಲಸಿನಣ್ಣ, ವಾಸನೆ ಹಂಗೇನೆ ತಡ್ಕಮಕ್ಕಾಗ್ತಿಲ್ಲ, ಹಂಗ್ ಬತ್ತೈತಿ. ಏಟತ್ತಿಗ್ ತಿಂತೀನೋ ಅನಸ್ತೈತಿ ಅಜ್ಜಿ, ಕೊಯ್ಯಜ್ಜಿ ಜಾಲ್ದು.
ಅಯ್ಯೋ ಅಯ್ಯೋ ಅಯ್ಯೋ, ಕೊಯ್ಯೋವರೆಗೂ ಇರಲ್ಲ ಹುಡ್ಗ, ಆತ್ರಿಗೆ ಟಾಂಜಿನ ಆಡ್ದಂಗ ಆಡ್ತಾ ಇದೆಯಲ್ಲ. ಹಾ ಹಂಗೆ ಕೊಯ್ದ್ರೆ ಹೋಗು, ಕೈಗೆಲ್ಲ ಅಂಟ್ಕೆಮಲ್ಲಿ ಹಾಲಿಂದು. ಹಾ ಎಣ್ಣೆ ತಾಂಬರಗು, ಕೈಗೆ ಎಣ್ಣೆ ಹಚ್ಕೋಬೇಕು, ಎಣ್ಣೆ ಹಚ್ಕೊಂಡ್ ಕೊಯ್ದ್ರೆ ಅಂಟ್ಕೆಮಲ್ಲ. ಹಾ ಹೋಗು.
ಯಾ ಹಣ್ಣಾಗೈತೆ ಕಣಜ್ಜಿ, ಅದ್ರಾಗೇನ್ ಹಾಲಿರಲ್ಲ ಏನೂ ಇಲ್ಲ, ಸ್ಯಾನೇನೆ. ಸುಮ್ಮನ್ ಕೊಯ್ಯಜ್ಜಿ, ಏನೂ ಆಗಲ್ಲ. ಕಾಕಮೆಂತ ಆಮೇಲೆ ಸೋಪ್ ಹಾಕೊಂಡು ಅದೆಲ್ಲ ಹೋಗುತ್ತೆ. ಎಣ್ಣೆನೂ ಬೇಡ, ಯಾತು ಬೇಡ.
ಹೋಗಲ್ಲ ಹುಡ್ಗ, ಒಂದ್ ಈಟಿ ಎಣ್ಣೆ ತಾಕ ಬರಗಲ್ಲ. ಹಾ ತಿರ್ಗಾ ಇದು ಚಾಕಕ್ಕೆಲ್ಲ ಆಗುತ್ತೆ, ತಿರ್ಗ ಮೆಚ್ಕೆ ಮುತ್ತಿ. ಹಾ ಹಣ್ಣಿಗೆಲ್ಲನ ಅದೇ ಒಂಥರ ಅಂಟು ಅಂಟು ಆಗುತ್ತೆ. ಅದ್ಕೇನೆ ಹೋಗು ಎಣ್ಣೆ ತಾಂಬರಗು, ಎಣ್ಣೆ ತಂದು ಹಚ್ಚಿ ಕೊಯ್ದ್ರೆ ಚೆನ್ನಾಗಿರುತ್ತೆ, ಕೈಗೆಲ್ಲ ಅಂಟ್ಕೆಮಲ್ಲ. ಹಾ ಒಂದೀಟ್ ತರಕೇನ್ ಕಳ್ಕೊಂತೀಯ ಹೋಗಿ. ಹಾ ಹೋಗ್ ತರಗು.
ಥೋ, ಈ ಅಜ್ಜಿ ಒಂದಪ್ಪ, ಸುಮ್ಮನ್ ಕೊಯ್ಯಿ ಅಂತಂದ್ರೆ ಎಣ್ಣೆ ತರಗು ಅದೊಂದ್ ತರಗು ಇದೊಂದ್ ತರಗು ಅಂಬತ್ತಿ. ಹಾ.
ಹೇಳಿದ್ ಮಾಡಲ್ಲ, ಹೇಳಿದ್ಕೊಂಡ್ ಹೇಳ್ತಾನೆ. ಹಾ ಏನಾನ ತೊರಗು ಅಂತಂದ್ರೆ ಅದ್ಯಾಕೆ ಇದ್ಯಾಕೆ ಅಂತ ಮಾತಾಡ್ತಾನೆ. ಸಣ್ಣ ಹುಡ್ಗ ನಂಗೆ ತಂದು ಕೂಡ ನಂಬಲ್ಲ ಜಲ್ದು. ಹಾ ಹೇಳಿದ್ಕೊಂಡ್ ಹೇಳ್ತಾನೆ.
ತಾಳಜ್ಜಿ, ಈಗ ತಂದೆ ನೋಡಿ ಎಣ್ಣೆ. ಹಾ ಕಾಕ ಹಚ್ಕ.
ಅಲ್ಲಿ ಇಕ್ಕಿ ನೀನೊಂದಿಟ್ಟು ಹಚ್ಕೆ, ನಾನು ಒಂದಿಟ್ಟು ಕೈಗೆ ಹಚ್ಕೊಂತೀನಿ, ಹಂಗೆ ಒಂದಿಟ್ಟು ಈ ಚಾಕುಕ್ಕು ಒಂದಿಷ್ಟು ಹಚ್ಚು ಎಣ್ಣೆನ. ಹಾ ಎಣ್ಣೆ ಹಚ್ಚಿರೆ ಅಂಟಾಗಲ್ಲ ಚಾಕುಕ್ಕೆ, ಇಲ್ಲಾಂದ್ರೆ ಎಲ್ಲ ಅಂಟ್ಕೆ ಮತ್ತೆ ಹಂಗೇನೆ ಹಾಲಿಂದು.
ಕೊಯ್ಯಜ್ಜಿ ಜಲ್ದು.
ಇದೇನ್ ಪಾಪ ಇಷ್ಟೊಂದು ಗಡ್ಸಾಗೈತೆ ಹಂಗೇನಿ?
ಅದ ಹಂಗೆ ಕಣಜ್ಜಿ, ಒಂದಿಟ್ಟು ಒತ್ತಿ ಕೊಯ್ಯಿ. ಹಾ, ಇನ್ನು ಕೊಯ್ಯಕ್ಕೆ ಬರಲ್ಲ, ಕೊಡಿಲ್ಲ, ನಾನು ಕೊಯ್ತೀನಿ.
ಓಹೋ ಅಲ್ಲ, ನನ್ನ ಕೈಲೇ ಆಗ್ತಿಲ್ಲ, ಇವನ್ ಕೊಯ್ತಾನಂತೆ ಈ ದೊಡ್ಡ ಅಳಸ್ನಣ್ಣ. ಹಾ ಸುಮ್ ಕುಕ್ಕ ಕೊಯ್ತೀನಿ, ಅದ್ ಯಾಕಂಗ ಆಗ್ತೀಯ ಕೊಯ್ಯ ತಕನ.
ಅರೆ ಗುಂಡನ ಅಕ್ಕ, ಹೆಂಗೆ ಮಾಡ್ತಾ ಇದ್ದೀರಾ ಅಜ್ಜಿ ಮೊಮ್ಮಗ ಕೂತ್ಕೊಂಡು?
ಏನಿಲ್ ಕಣೆ ಬನು, ನಮ್ಮ ಹುಡ್ಗ ನಮ್ಮ ಅಮ್ಮನೀರ್ ಊರ್ಗ್ ಹೋಗಿದ್ದ ನಿನ್ನೆ ಸಹ ಒಂದೇ ಒಂದು ಅಳಸೆಣ್ ಕೊಟ್ಟು ಕಳ್ಸಿದ್ಲು ನಮ್ಮ ಅಮ್ಮಣಿ ಗಿರ್ಜಮ್ಮ. ಅದ್ನೇನೆ ಹಣ್ಣಾಗೈತೆ ಅಂತ ಹೇಳಿ ಕೊಯ್ತಾ ಇದೀವಿ. ಈ ಹುಡ್ಗಂಗೆನೆ ಆತ್ರ ಹೋಗಿ ಟಾಂಜಿನೇ ಆಡ್ದಂಗೆ ಆಡುತ್ತೆ, ಕೊಯ್ಯಜ್ಜಿ ಕೊಯ್ಯಜ್ಜಿ ಅಂತಾನೆ. ನಾನು ಇನ್ನೊಂದ್ ದಿವ್ಸ ಇದ್ರೆ ಚೆನ್ನಾಗಿ ಕಣ್ಣಾಗುತ್ತೆ ಅಂತ ನಾನಿದ್ದೆ. ಈ ಹುಡ್ಗಂಗೆನೆ ಕೊಯ್ಯಜ್ಜಿ ಕೊಯ್ಯಜ್ಜಿ ಅಂತ ತೊಂದೈತಿ, ಅದಕ್ಕೇನೆ ಕೊಯ್ತಾ ಇದೀವಿ. ಬಾರಿ ಕುಕ ಬಾರಿ.
ಹೌದಾ, ಅದಕ್ಕೆ ವಾಸನೆಗೆ ಬರ್ತಾ ಇತ್ತು ಅಲ್ಲಿಂದ. ನಾನು ಅದಕ್ಕೆ ವಾಸನೆ ಇಟ್ಕೊಂಡೆ ಬಂದೆ, ಯಾರೋ ಹಲಸಿನ ಕೊಯ್ತಾ ಇದಾರಲ್ಲ ಅಂತ. ಈ ವರ್ಷ ಯಾಕೋ ಹಲಸಿನ ಹಣ್ಣು ಮಾವಿನ ಬಿಟ್ಟೇ ಇಲ್ಲ ಗುಂಡನ ಅಕ್ಕ.
ಈ ವರ್ಷ ಮಳೆ ಸರಿಯಾಗಿಲ್ವಲ್ಲಿ, ಹೋದ ವರ್ಷನೂ ಮಳೆ ಬಂದಿಲ್ಲ, ಈ ವರ್ಷನೂ ಮಳೆ ಬಂದಿಲ್ಲ. ಹಾ, ಹಣ್ಣು ಬಿಡು ಅಂತಂದ್ರೆ ಇನ್ನೆಲ್ಲ ಹಸಿ ಬಿಡ್ತಾವೆ ಗಿಡಗಳು. ಹಾ, ಅವು ಜೀವ ಹಿಡ್ಕೊಂಡಿರೋದೇ ಹೆಚ್ಚು. ಹಾ, ಇನ್ನು ಹಣ್ಣೆಲ್ಲಿ ಬಿಡ್ತಾವೆ ಹೇಳು? ಅಲ್ಲೊಂದು ಇಲ್ಲೊಂದು ಎಲ್ಲ ಬಿಟ್ಟಿರ್ತಾವ ಅಷ್ಟೇನೆ. ನಮ್ಮ ಅಮ್ಮನಿರೋ ಅಷ್ಟೇನೆ, ಮಾವಿನ ಹಣ್ಣು ಒಂದು ಬಿಟ್ಟಿಲ್ವಂತೆ, ಹಳಸಿನಣ್ಣು ಅಷ್ಟೇನೆ, ಒಂದ್ ಎರಡೇನೋ ಬಿಟ್ಟಿದ್ವಂತೆ. ಅವ್ರೊಂದು ಇಕ್ಕೊಂಡು ನಮ್ಗೊಂದು ಕಳ್ಸೇವಳಿ. ಹಾ ಬಾ ಕೊಕ್ಕ ಬಾ, ಉಂಡು ಬಂದೆ ಅಲೇನಿ.
ಹೌದು ಗುಂಡನ ಅಕ್ಕ, ಹಿಂಗೆ ಆದ್ರೆ ಏನ್ ಗತಿ, ಮನುಷ್ಯರು ಇರಂಗೆ ಇಲ್ಲ. ಹಾ, ಎಲ್ಲ ಬೋರ್ಗಳು ಫೇಲ್ ಆಗಿದಾವೆ, ಎಲ್ಲ ಮರಗಳೆಲ್ಲ ಒಣಗಿದಾವೆ. ರೋಡ್ ಸೈಡ್ ಅಲ್ಲಿ ನೋಡಿದ್ರೆ ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಕೆಂಪಗಾಗಿದೆ ಗುಂಡನ ಅಕ್ಕ, ಮಳೆ ಬರ್ದೆ. ಹಾ,
ಎಲ್ಲನ ಆ ದೇವ್ರ ಕೈಯಾಗೈತ್ ಕಣಮ್ಮ ಬಾನು, ನಮ್ಮ ಕೈಯಾಗೈತೇನಮ್ಮ. ಹಾ, ಆ ದೇವ್ರ ಆಡಿಸ್ದಂಗ ಆಡ್ಬೇಕು ನಾವ್ ಅಷ್ಟೇನೆ. ಹಾ, ಅದೇನೋ ಆಡಿ ಹೇಳ್ತಾರಲ್ಲ, ಬೊಂಬೆ ಆಡ್ಸೋನು ಮ್ಯಾಲೆ ಕುಂತೇವನಿ ಅಂತಾನ. ಹಾ, ಹಂಗೆ ನಾವೆಲ್ಲ ಗೊಂಬೆಗಳಿದ್ದಂಗೆ ಅವನೇ ಸೂತ್ರಧಾರ, ಅವನೇ ಹಂಗ ಆಡಿಸ್ತಾನ ಹಂಗ ಆಡ್ಬೇಕು. ಹಾ
ಏಯ್, ಆಮೇಲೆ ಮಾತಾಡುವಂತೆ ಕೊಯ್ಯಜ್ಜಿ ಜಲ್ದು. ಹಾ, ಮುಂದಕ್ಕೆ ನೀನ್ ಹಂಗೇನೆ ಮಾತಾಡ್ಕೊಂಡು ಕುತ್ಕೊಂಡಿದ್ಯಾ. ಹಾ, ಕೊಯ್ಯಿ ಜಲ್ದು.
ಆಯ್ತಾಯ್ತು ಇರ ಮರೆ, ಕೊಯ್ತೀನಿ. ಅಯ್ಯಯ್ಯ ನೀನಂತೂನು ಹ್ಞೂ ಕಣ್ ಪಾಪ, ಬೋಲ್ಸನ ಕಣ್ಣಾಗೈತಪ್ಪ. ಹ್ಞೂ, ನಾನು ಇನ್ನೂ ಹಣ್ಣಾಗಿಲ್ವೇನೋ, ಇನ್ನೊಂದ್ ದಿವ್ಸ ಇರ್ಬೇಕು ಅನ್ಕೊಂಡಿದ್ದೆ, ಚೆನ್ನಾಗಿ ಹಣ್ಣಾಗೈತಿ. ಹಾ
ಹಾ, ವಾಸನೆ ಬರ್ತೈತೆ ಅಂದ್ರೆ ಹಣ್ಣಾಗಿರುತ್ತೆ ಕಣಜ್ಜಿ, ಅದಕ್ಕೆ ನಾನು ಹೇಳಿದ್ದು ಕೊಯ್ಯಿ ಅಂತ. ಹಾ, ನಾಳೆಗೆ ನಾನು ಕೊಯ್ದಿದ್ರೆ ಶಾನೆ ಒಂಥರ ಕಾಸಿ ಪಿಸಿ ಆದಂಗ ಆಗೋದು. ಇವತ್ತು ಸಣ್ಣ ಚೆನ್ನಾಗೈತಿ ತಿಂಬಕ್ ಸರಿಯಾಗಿ. ಹಾ
ಹ್ಞೂ ಸರಿಯಪ್ಪ, ಒಂದ ಅತ್ಲಾಗ ಇಕ್ಕು, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ಬಂದಾಗ ಕೊಯ್ಯಕ್ಕಾಗತ್ ಬೈನಾಗ ಒಂದ ಬಿಡ್ಸು. ಹ್ಞೂ, ತಿಂಬ ನಾವುನು ಕೊಕ್ಕಂಡು ಬಾನು ಒಂದೆರಡು ತಿಂತಾಳೆ.
ಐ ಅಜ್ಜಿ, ಎಷ್ಟ್ ಚೆನ್ನಾಗೈತೆ ಕಣಜ್ಜಿ, ಹಂಗೆ ನೀ ಸೀಗೈತೆ ಹಂಗೇನಿ. ಹ್ಮ್,
ಏ ತಿಂಬಿವೆಂತೆ, ಬಾನುಗೊಂದೆರಡು ಕೊಡು, ಅವಳೊಂದೆರಡು ತಿಂಬ್ಲಿ. ಹಾ, ಅಲ್ಲೇ ತುರಿಕೆ ಅಂತ ನೋಡ ಅಲ್ಲೇನಿ. ಬಾನು ತಾಳೆ, ನೀನೊಂದೆರಡು ತಿನ್ನು.
ಪರವಾಗಿಲ್ಲ ಇಲ್ಲ ಬಿಡು ಗುಂಡನ ಹಾಕ, ಅವ್ನ್ ಮೊದ್ಲು ತಿನ್ಲಿ ಮಂಜ. ಹಾ, ಹಂಗೆ ಏನ್ ತಿನ್ನೋಕು ಅರ್ಜೆಂಟು, ಅವ್ನ್ ತಿಂದಾದ್ಮೇಲೆ ಕೊಡ್ತಾನೆ ಬಿಡು. ತಿನ್ನೋ ಮಂಜ, ನೀನು ತಿನ್ನು ಮೊದ್ಲು.
ಏ ಕೊಡ ಪಾಪ, ಮೊದ್ಲು ಕೊಡೋ, ತಿಂಬಿವೆ ನೀನು ಕೊಡು.
ಪನು ಆಂಟಿ ತಕ ತಿನ್ನು ನೀನೊಂದೆರಡು, ಚೆನ್ನಾಗಿದಾವ ಹಂಗೆ ಸೀಗಿದಾವೆ ನಮ್ಮ ಅತ್ತೆರ್ ಮರ್ದಾಗ್ಲವು. ಹಾ
ಬಾನು, ನಮ್ಮ ಅಮ್ಮನೀರ್ ಮರ್ದಾಗ್ಲವ್ ಕಣಿ, ಬೋಲ್ ಚೆನ್ನಾಗಿರ್ತಾವಮ್ಮ ಸೀಗ ಹಂಗೇನಿ. ಹಾ ತಿನ್ನು ತಿನ್ನು ನೋಡು ಹೆಂಗದಾವೆ ಅಂತಾನ. ಇವನ್ನ ತೊಳೆನ ಸಣ್ಣಕ್ಕೆ ಬಿಡ್ಸ್ ಬಿಡ್ಸ್ ಹಾಕಿ ಒಂದೀಟ್ ಕಾಯಿ ತುರಿ ಒಂದೀಟ್ ಸಕ್ಕರೆ ಹಾಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾ
ಹೌದಾ ಗುಂಡನ ಅಕ್ಕ? ಅಯ್ಯೋ, ಹಂಗೆ ತಿನ್ಲಿಕ್ಕೆ ಚಂದ ಬಿಡಿ. ಆ ಕಾಯಿ ತುರಿ ಮತ್ತೆ ಸಕ್ಕರೆ ಹಾಕೋದ್ಕಿನ್ನ ಹಾಗೆ ತಿನ್ನಿ, ಚೆನ್ನಾಗೇ ಇರುತ್ತೆ. ಹಾ, ನಮಗೆ ಅಂತೂ ಹಾಗೆ ತಿನ್ನೋದು ಯಾವತ್ತಂದ್ರೂ. ಹಾ, ಅಯ್ಯೋ ಲಕ್ಷ್ಮೀ ಅಕ್ಕ, ಈ ಕಡೆನೆ ಬರ್ತಾ ಇರೋ ತರ ಇದೆ ಗುಂಡನ ಅಕ್ಕ.
ಹೌದಾ, ಇತ್ಲಾಗೆ ಬರ್ತಾ ಇದ್ದಾಳ? ಪಾಪ ಪಾಪ, ಹಳಸಿನ ತೊಳೆ ಎಲ್ಲನ ನಡಿ ನಡಿ, ತಕೊಂಡ್ ನಡಿ ಒಳಕಿಕ್ಕು. ಹ್ಞೂ, ತೋರ್ಸಕ್ ಹೋಗ್ಬೇಡ. ಲಸ್ಮಕ್ಕೆ ಏನಾನ ಬಂದ್ರೆ ಏನೂ ಇಲ್ಲ, ನಮ್ಗೊಂದು ಉಳ್ಸಲ್ಲ. ಹಾ.
ಯಾಕಜ್ಜಿ?
ಯಾಕೆ ಅಂದ್ರೆ, ಅಯ್ಯೋ ನೆನ್ನೆ ಸಹ ಬಲವಂತ ಮಾಡಿ ಒಂಬಕ್ಕಿಕ್ರೆ ನಾನು ಕೋಳಿ ಸಾರು ಉಣ್ಣಮ್ಮ ಅಂತ ಹೇಳಿ ನಮ್ಗೆ ಒಂದ್ ಪೀಸ್ ಉಳಿಸಿಲ್ಲ, ಹಂಗ್ ತಿಂದೋದ್ಲು. ಇನ್ನ ಇವನ್ನೇನಾನ ನೋಡಿದ್ರೆ ನಮ್ಗೊಂದು ಉಳ್ಸಲ್ಲ ಹಳಸಿನ ತೊಳೆನ. ಅದಕ್ಕೆ ಹೇಳಿದ್ದು ನಡಿ ತಕೊಂಡ್ ಒಳಕ್ಕೆ ಮೊದ್ಲು. ಹ್ಮ್.